ಹಲೋ ಗೈಸ್, ಸೊ ಇವತ್ತು ಅಂದರೆ 28ನೇ ತಾರೀಕು choice 1 ಯಾರ್ಯಾರು ಸೆಲೆಕ್ಟ್ ಮಾಡಿದ್ದಾರೆ ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ನಲ್ಲಿ ಅವರಿಗೆ ಕಾಲೇಜ್ ರಿಪೋರ್ಟ್ ಮಾಡೋದಕ್ಕೆ ಲಾಸ್ಟ್ ಡೇಟು. ಸೊ ನೀವೆಲ್ಲರೂ ಆಗಲೇ ಕಾಲೇಜಿಗೆ ರಿಪೋರ್ಟ್ ಮಾಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ರಿಪೋರ್ಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಇವತ್ತು 5:30 ಒಳಗೆ, ಸಂಜೆ 5:30 ಒಳಗೆ ರಿಪೋರ್ಟ್ ಮಾಡಿಬಿಡಿ, ಓಕೆನಾ? ಸೊ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಬರೀ ಕಾಲೇಜಿಗೆ ರಿಪೋರ್ಟ್ ಮಾಡೋದಲ್ಲ, ಬಹಳಷ್ಟು ಜನ ಮರ್ತು ಬಿಡ್ತೀರಾ ಇದು. ನೀವು KEA ವೆಬ್ಸೈಟಿಗೆ ಬಂದು ಅಲ್ಲೂ ಕೂಡ ರಿಪೋರ್ಟ್ ಮಾಡಬೇಕು, ಓಕೆನಾ? ಅಲ್ಲಿ ನಿಮ್ಮದು challan download ಇರುತ್ತಲ್ಲ, ಅದ್ರ ಕೆಳಗಡೆನೆ ರಿಪೋರ್ಟ್ ಟು KEA ಅಂತ ಇರುತ್ತೆ, ಓಕೆನಾ? ಸೊ ಅದನ್ನು ಸೆಲೆಕ್ಟ್ ಮಾಡಿದ್ರೆ ಈ ರೀತಿ ಒಂದು ಟ್ಯಾಬ್ ಬರುತ್ತೆ. ಇಲ್ಲಿ ನೀವು ಏನೇನು ಮಾಡಬೇಕಪ್ಪ ಅಂತಂದರೆ, ಅಲಾಟೆಡ್ ಕಾಲೇಜಿಗೆ ಜಾಯಿನ್ ಆಗಿದ್ದೀರಾ, ಎಸ್ ಆರ್ ನೋ, ಎಸ್ ಅಂತಲೇ ಸೆಲೆಕ್ಟ್ ಮಾಡಬೇಕು. ಡೇಟ್ ಯಾವತ್ತು ಜಾಯಿನ್ ಆದರೆ ನೀವು ಅಲ್ಲಿ ಕಾಲೇಜಿಗೆ ಹೋಗ್ಬಿಟ್ಟು, ಓಕೆ, ಕರೆಕ್ಟಾಗಿ ಡೇಟ್ ಹಾಕಬೇಕು. ಯಾಕಪ್ಪ ಅಂತಂದರೆ ಅವ್ರು ಕಳಿಸೋ ಡೀಟೇಲ್ಸು ನೀವು ಇಲ್ಲಿ ಮಾಡೋ ಡೀಟೇಲ್ಸು ಕೋಇನ್ಸೈಡ್ ಆಗಬೇಕು, ಓಕೆನಾ? ಸೊ ಜೊತೆಗೆ ಅಡಿಷ್ನಲ್ ಫೀಸ್ ಎಷ್ಟು ಕಟ್ಟಿದ್ದೀರಾ ಅದನ್ನು ಕೂಡ ಇಲ್ಲಿ ಕೊಟ್ಬಿಟ್ಟು ಸಬ್ಮಿಟ್ ಮಾಡಬೇಕಾಗುತ್ತೆ. ಒಂದು ಸತಿ ಮಾಡಿದ್ರೆ ಮುಗೀತಿದು, ಮತ್ತೆ ಇದನ್ನು ರೀ ಎಡಿಟ್ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಹುಷಾರಾಗಿ ಫಿಲ್ ಮಾಡಿ. ಅಕಸ್ಮಾತ್ ಏನಾದರೂ ತಮಗೆ ಕಾಲೇಜ್ನವ್ರು ಭಾಳಷ್ಟು ಫೀಸ್, ಎಕ್ಸಾಂಪಲ್ 1 ಲ್ಯಾಕ್ ಆ ಥರ ಏನಾದ್ರು ಎಕ್ಸ್ಟ್ರಾ ಇಸ್ಕೊತಿದ್ರು ಅಂದರೆ ಇದರಲ್ಲೇ ನೀವು ತಿಳಿಸಿದ್ರೆ KEAದವ್ರು ಅವ್ರ ಮೇಲೆ ಕರೆಕ್ಟಾಗಿ ಆ್ಯಕ್ಷನ್ ತೊಗೊತಾರೆ, ಓಕೆನಾ? ಸೊ ಆ ಥರನೂ ಕೂಡ ಕೆಲವು ಕಾಲೇಜಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು KEAನವ್ರು ಈ ಒಂದು ಪ್ರೋಸೆಸ್ನ ಮಾಡಿರೋದು, ಓಕೆನಾ? ಸೊ ಹಾಗಾಗಿ ಮರಿಬೇಡಿ, ಇದನ್ನು ನೀವು ಮಾಡಲಿಲ್ಲ ಅಂತಂದರೆ ನೀವು ಇಲ್ಲಿ ತನಕ ಮಾಡಿರೋ ಎಲ್ಲ ಪ್ರೋಸೆಸ್ಸು ವೇಸ್ಟ್ ಆಗುತ್ತೆ, ತಮಗೆ ಅಲಾಟ್ ಆಗಿರುವಂಥ ಸೀಟು ಕ್ಯಾನ್ಸಲ್ ಆಗುತ್ತೆ, ಕನ್ಸಿಡರ್ ಆಗೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಮಿಸ್ ಮಾಡಬೇಡಿ, 5:30 ಒಳಗೆ ಈ ಪ್ರೋಸೆಸ್ನ ಮುಗಿಸ್ಬಿಡಿ, ಓಕೆನಾ? ಸೊ ಇದು ಈ ಒಂದು ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಸೊ ಇದೇ ಥರ ವಿಡಿಯೋಸ್ ಬೇಕು ಅಂದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.